ಹಾಯ್ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ ಫ್ರೆಂಡ್ಸ್. ಇವತ್ತು ಈ ವಿಡಿಯೋನಲ್ಲಿ ಬಂದೀನಿ Rajshekhar Kiccha vlog channel. ಇವಾಗ ನಾನು ಲಾಂಗ್ ವಿಡಿಯೋ ಮಾತಾಡತ್ತೀನಿ. ಹಾಂ ಹಾಂ ಫ್ರೆಂಡ್ಸ್, ಓಕೆ. ಈ ವಿಡಿಯೋ ಎದ್ರ ಬಗ್ಗೆ ಮಾಡ್ತೀನಿ ಅಂದ್ರೆ ಒಂದು ಉದ್ದೇಶದಿಂದ, ಒಂದು ಮಾಹಿತಿದಿಂದ ಎಲ್ಲರಿಗೂ ಗೊತ್ತಾಗಬೇಕೆಂದು ಈ ಒಂದು ವಿಡಿಯೋ ಮಾತಾಡಬೇಕೆಂದು ಈ ಒಂದು ಚಿಕ್ಕ ವಿಡಿಯೋ ಮಾಡ್ತೀನಿ, ಲಾಂಗ್ ವಿಡಿಯೋ. ಇದು ಒಂದು ಬ್ಲಾಗ್ ವಿಡಿಯೋ ಎಲ್ಲ ಅದು ಇದು ಬಗ್ಗೆ ಏನು ಮಾತಾಡಲ್ಲ. ನಾ ಎದ್ರ ಬಗ್ಗೆ ಮಾತಾಡ್ತೀನಿ ಅಂದರೆ ನೀವೆಲ್ಲರೂ ಈ ವಿಡಿಯೋ ಪೂರ್ತಿ ನೋಡಬೇಕು. ಹಾಂ, Rajshekhar Kiccha vlog channel, ನೀವು ಯಾವಾಗಲೂ ಈ ವಿಡಿಯೋ ಪೂರ್ತಿ ನೋಡಬೇಕಿದು. ಈ ವಿಡಿಯೋ ಪೂರ್ತಿ ನೋಡಬೇಕು, ತಿಳ್ಕೋಬೇಕು. ರಾಜಶೇಖರು ಏನಂದರು ಏನಿಲ್ಲ ಪೂರ್ತಿ ಕೇಳ್ಕೊಂಡಿರಲ್ಲ, ನಿಮ್ಗೆ ಎಲ್ಲ ಅರ್ಥ ಆಗುತ್ತೆ, ಎಲ್ಲ ಅರ್ಥ ಆಗುತ್ತೆ. ಹಾಂ ಫ್ರೆಂಡ್ಸ್, ಇವಾಗ ಮಾತಾಡೋ ಸ್ಟಾರ್ಟ್ ಮಾಡ್ತೀನಿ. ಮತ್ತು ಅದು ಒಂದು ಮಾತಾಡ್ತೀನಿ, ತಪ್ಪು ತಿಳ್ಕೊಬೇಡಿ. ಈ ವಿಡಿಯೋ ಅರ್ಧ ಬರ್ಧ ಮಾಡಬೇಡಿ, ಈ ವಿಡಿಯೋ ಪೂರ್ತಿ ನೋಡಿ ತಿಳ್ಕೊರಿ ನಾ ಎದ್ರ ಬಗ್ಗೆ ಮಾತಾಡೀನಿ ಅಂದು. ಹಾಂ ಫ್ರೆಂಡ್ಸ್, ಇವಾಗ ನಾನು ಮಾತಾಡೋದು ಸ್ಟಾರ್ಟ್ ಮಾಡ್ತೀನಿ. ಈಗ ಶುರು ಮಾಡ್ತೀನಿ ವಿಡಿಯೋ. ಎದ್ರ ಬಗ್ಗೆ ವಿಡಿಯೋ ಮಾತಾಡ್ತೀನಿ ಫ್ರೆಂಡ್ಸ್. ನಾನು ಒಂದು ಸ್ಟೋರಿ ಹೇಳ್ತೀನಿ, ಒಂದು ಒಂದು ಸ್ಟೋರಿ. ಸ್ಟೋರಿ ಎದ್ರ ಬಗ್ಗೆ ಅಂದ್ರೆ ರೊಕ್ಕ ಬಗ್ಗೆ, ಒಬ್ಬ ಮನುಷ್ಯ ಬಗ್ಗೆ. ಹಾಂ, ಒಂದು ರೊಕ್ಕಿ ಬಗ್ಗೆ, ಒಂದು ಮನುಷ್ಯ ಬಗ್ಗೆ. ಹಾಂ ಫ್ರೆಂಡ್ಸ್, ಈ ರೊಕ್ಕ ನೋಡಿ ಎಷ್ಟು ನೂರು ರೂಪಾಯಿ ಯಾವ ನೂರ ನನ್ನ ಹತ್ರ. ಹ್ಞೂ ನನ್ನ ಹತ್ರ ಎಷ್ಟು ರೀ? ಯಾವ ನೂರು ನೂರು ಮೂರುನೂರು ರೂಪಾಯಿ ಅವ. ನನ್ನ ಹತ್ರ ರೊಕ್ಕಿದ ಜನ ನಂಗೆ ಕಿಮ್ಮತ್ತು ಕೊಡ್ತಾರೆ. ರೊಕ್ಕ ಇದ್ದಿತ್ತಂದ ಯಾರು ಕಿಮ್ಮತ್ತು ಕೊಡಲ್ಲ, ಯಾರೂ ಮಲ್ಲೆ ಯಾರು ಬರೋದಿಲ್ಲ. ಈ ದೇಶ ಒಳಗೆ, ಈ ಪೃಥ್ವಿ ಒಳಗೆ, ಈ ಕೆಲಸ ಒಳಗೆ, ಈ ಭೂಮಿ ಒಳಗೆ ರೊಕ್ಕಿದ್ದ ಪವರ್ ಅದ. ಯಾರ ಹತ್ರ ರೊಕ್ಕ ಇತ್ತಲ್ಲ ಅವರೇ ಅವ್ರ ಹತ್ರ ದೊಡ್ಡ ಪವರ್ ಅದು. ಹಾಂ, ನಾ ಯಾಕೆ ಹಿಂಗೆ ಮಾತಾಡ್ತೇನೆ ಅಂದ್ರೆ ಒಂದು ಸ್ಟೋರಿ ನೆನಪು ಬಂದದ, ಸ್ಟೋರಿ ನೋಡೀನಿ, ಹಾಂ ಪಕ್ಕ ನೋಡೀನಿ, ಆ ಬಗ್ಗೆ ಈ ವಿಡಿಯೋ ಮಾತಾಡ್ತೀನಿ. ಒಬ್ಬ ಮನುಷ್ಯ ಒಬ್ಬ ಮನುಷ್ಯ ಅವ್ನ ವಯಸ್ಸು ಅಂದಾಜು ಒಂದು ಇಪ್ಪತ್ತು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ಇರ್ತಾವೆ ರೀ. ಅವ ಕ್ರಿಕೆಟ, ಫುಟ್ಬಾಲ ಅಲ್ಲಿ ಇಲ್ಲಿ ಸಿಕ್ಕಾಪಟ್ಟೆ ಅಲ್ಲಿ ಇಲ್ಲಿ ಓಡಾಡಿ ಆಡಿ ಅದು ಇದು ಆಡಿ ಒಂದು ಇದು ಆಗಿ ಮನುಷ್ಯ ಇದು ಆಗೈತದ. ಈ ಸಿಕ್ಕಾಪಟ್ಟೆ ಆಡೋಣ ಅದು ಇದು ಹಂಗೆ ಅಷ್ಟು ದನ ಆತಲ್ಲ, ದನ ಆದ್ರೆ ಮನೆಗೆ ಹೋಗಿ ಕುಂಡ್ರಂಗೆ ಅನ್ನಿಸ್ತದ. ಅವ ಏನು ಮಾಡ್ತಾನೆ, ಸಿಕ್ಕೆಲ್ಲ ಕಡೆ ಕ್ರಿಕೆಟ, ಫುಟ್ಬಾಲ ಅದು ಇದು ಹಿಂಗಾಗಿ ಮನುಷ್ಯ ಅವನಿಗೆ ಒಕ್ಕುದಾಗೈತೆ ಅವನಿಗೆ. ಅದು ಏನಾತಾರೆ ಏನು ತಿಳ್ಕೋದು ಅಷ್ಟಕ್ಕೆ, ಅದು ಏನಾತ ನನಗೆ ಅಲ್ಲಿ ಬರಲು ಅತ್ತು ಅವನಿಗೆ ಸಿಕ್ಕಾಪಟ್ಟೆ ದನ ಆಗೈತದ. ಹಾಂ, ಮನೆ ಬರ್ತಾನೆ, ಮನೆ ಬರೋಣ ಕುಂಡಿರ್ತಾನೆ. ಕುಂಡ್ರವನಿಗೆ ಬಕ್ಕು ನೀರಸ ಆಗೈತೆ, ಬಕ್ಕು ನೀರಸ ಆಗೈತೆ.
ಅವ್ರ ಮನ್ಯಾಗ ಯಾರ್ಯಾರು ಕೇಳ್ತಾನ ಅಂದ, ತಂಗಿ ಕೇಳ್ತಾನೆ, ತಂಗಿ ನೀರಾಗೆ ನೀರು ಎಸ್ಕೊಡು. ಅವ್ನು ಯಾರೂ ನೀರು ತಂದು ಕೊಡಲ್ಲ. ಹಾಂ, ಅವ್ರ ತಂಗಿ ಕೇಳ್ತಾನೆ, ತಂಗಿ ನೀರೆಸ ತಂಗಿ ನೀರು ತಂದು ಕೊಡು. ಅವ್ರ ತಂಗಿ ಆತ, ನಮ್ಗೆ ಕೊಡೋ ಆಗಲ್ಲ, ನಾ ಓದಿರ್ತೀನಿ, ನಿನಗೆ ತಗೋ. ಅವ್ರ ತಮ್ಮ ಕೇಳ್ತಾನೆ, ತಮ್ಮ ನೀರಸಿಗೆ ಸ್ವಲ್ಪ ನೀರು ಕೊಡು. ನಾ ಕೊಡೋ ಆಗಲ್ಲ, ನಾ ಪೇಪರ್ ಗೇಮ್ ಆಡತ್ತೀನಿ, ನಿನಗೆ ತಗೋ. ಅವ್ರು ಹೋಗಿ ಕೇಳ್ತಾನೆ, ಅವ್ರು ಹೋಗಿ ಸಿಕ್ಕಾಪಟ್ಟೆ ಬೈತಾರೆ, ನೀ ಚಂತಾಗ ಏನು ಮಾಡ್ತಿ ಮನ್ಯಾಗ, ಏ ಕೆಲಸ ಹೋಗಲ್ಲ, ಅಲ್ಲಿ ಹೋಗಲ್ಲ, ಏನಿಲ್ಲ, ಓಡಾಕಪ್ಪಲ್ಲ, ಅಲ್ಲಿ ಓದ್ತಿ ಇಲ್ಲಿ ಓದ್ತಿ, ಹಂಗೆ ಮಾಡ್ತಿ ಹಿಂಗೆ ಮಾಡ್ತಿ, ಸಿಕ್ಕಾಪಟ್ಟೆ ಆ ಪಾರ್ಗಿತ್ತು ಬೇತಾರ ಅತ್ತು ಬೇತಾರೆ, ಸಿಕ್ಕಾಪಟ್ಟೆ ಬೇತಾರೆ. ಅವ್ರ ಅವ್ವ ಅವರಪ್ಪ ಎಲ್ಲರೂ ಬೇತಾರೆ. ಪಾಪ ಅವನಿಗೆ ಸಿಕ್ಕಾಪಟ್ಟೆ ಮನಸ್ಸಿಗೆ ಬೇಜಾರು ಬರ್ತದೆ, ಮನ್ಸಿಗೆ ಬೇಜಾರು ಬರ್ತದೆ. ಮನಸ್ಸಿಗೆ ಬೇಜಾರಾಗನ ಅವ ಏನು ಮಾಡ್ತಾನೆ, ಎದ್ದು ಹೋಗ್ತಾನೆ. ಎದ್ದು ಹೋಗಿ ತ ಸ್ವಂತಿಲೆ ಫ್ರಿಜ್ ತೆಗಿತಾನೆ, ಬಾಟ್ಲಿ ತೊಗೋತಾನೆ, ಗ್ಲಾಸ್ ನೀರು ಹಾಕಿ ಕುಡಿತಾನೆ. ಕುಡಿದು ಮನೆಗೆ ಮಕ್ಕೋತಾನೆ. ಊಟನೇ ಮಾಡಲ್ಲ ಅವ, ಊಟ ಮಾಡಲ್ಲ. ಊಟ ಮಾಡಿ ಮಕ್ಕೊಂಡ್ಬಿಡ್ತಾನೆ. ಅವ್ನಿಗೆ ವಿಚಾರ ಬರ್ತದೆ. ಹಾಂ, ಎದ್ರ ಬಗ್ಗೆ ವಿಚಾರ ಅಂದೆ, ಮುಂಜೆ ಹೇಳೋಣ ದಗದು ಮಾಡ್ತಾನೆ. ಹಾಂ, ದಗದು ಮಾಡಿ ಒಂದು ಪಗಾರ ಎಷ್ಟು ತಂದಿರ್ತಾನೆ ಅಂದಾಜು ಒಂದು ಅವ್ರ ಕೈಯಾಗ ಎಷ್ಟು ರೊಕ್ಕ ಅಂದಾಜು ಒಂದು ಐದು ಐದು ಸಾವಿರ, ಒಂದು ಆರು ಸಾವಿರ ಏಳು ಸಾವಿರ ಇರ್ತಾವೆ ರೊಕ್ಕ. ಬರ್ತಾನೆ ಮನೆಗೆ, ಎಷ್ಟು ಗಂಟೆಗೆ ಗೊತ್ತಿಲ್ಲ, ಒಟ್ಟು ಸಂಜೆ ಬರ್ತಾನೆ. ಕೆಲಸ ಮಾಡಿ ದುಡ್ದು ಸ್ವಂತ ರೊಕ್ಕ ಕಷ್ಟಪಟ್ಟು ದುಡ್ದು ರೊಕ್ಕ ತೊಗೊಂಬರ್ತಾನೆ. ಹಾಂ, ರೊಕ್ಕ ತೊಗೊಂಬರಾನ ಮನೆಗೆ ಕುಂಡಿರ್ತಾನೆ. ಯಾರೂ ಏನೂ ಇರಲ್ಲವ. ನಾನು ನೀರಸಿಗೆ ನೀರು ಕುಡಿದು ಅದ್ರ ಬಗ್ಗೆ ಏನಾರಲ್ಲ. ಬರ್ತಾನೆ ಮನ್ಯಾಗ, ಲ ಚಪ್ಪಲ್ ಕಡಿತಾನೆ, ಚಪ್ಪಲ್ ಕಡಿಗೆ ಮನೆಗೆ ಹೋಗ್ತಾನೆ, ಬ್ಯಾಗ್ ಇಡ್ತಾನೆ, ಕುಂಡ್ತಾನೆ. ಕುಂಡ್ರನ ಕಸನ್ ರೊಕ್ಕ ತೊಗೋತಾನೆ ರೀ. ರೊಕ್ಕ ತೊಗೊಂಡು ಎಣಸಿಗೆ ತೊತಾನೆ. ಎಣಸಾನ ಅವ್ರ ಮನ್ಯಾಗ ಅವ್ರ ತಂಗಿ, ಅವ್ರ ತಮ್ಮ, ಅವ್ರ ಅಪ್ಪ, ಅವ್ರ ತಾಯಿ ಎಲ್ಲರೂ ಮಂದಿ ಊಟಕ್ಕೆ ಒಬ್ಬ ಗ್ಲಾಸ್ ನೀರು, ಒಬ್ಬ ಟಾವೆಲ ಇಟ್ಟು ಶೋ ಮಾಡ್ತಾರೆ, ಅತ್ತು ಶೋ ಮಾಡ್ತಾರೆ. ಅವ್ನಿಗೆ ಯಾಕೆ ಇಷ್ಟು ಕಿಮ್ಮತ್ತು ಕೊಟ್ಟರು, ಯಾಕೆ ಕಿಮ್ಮತ್ತು ಕೊಟ್ಟರು? ಅವ್ನು ಕಮೆಂಟ್ ಹೊಡ್ಗಾರಿ. ಹಾಂ, ಪೈಲ ನೀರು ಕೊಡ ನೀರು ಕೊಟ್ಟಿಲ್ಲ, ಈಗ ಕೆಲಸ ಮಾಡಿ ನೀರು ಕೊಡ ನೀರು ಕೊಟ್ಟರು ನಿಮಗೆ. ಕಮೆಂಟ್ ಹೊಡಿರಿ. ನಾ ಹೇಳ್ತೀನಿ, ಈ ರೊಕ್ಕಿ ಕಾಲ ಕೊಟ್ಟರು ನೀರು ನೀರ ಊಟ ಮರ್ಯಾದೆ ಕೊಟ್ಟರು, ಕಿಮ್ಮತ್ತು ಕೊಟ್ಟರು, ಪ್ರೀತಿ ಪ್ರೀತಿದಿಂದ ಮಾತಾಡಿದ್ರು, ಎಲ್ಲ ಮಾಡಿದ್ರು ಅವನಿಗೆ ಈ ರೊಕ್ಕಿ ಕಾಲಾಗ. ಅವನಿಗೆ ಹತ್ತಿಕ್ಕೆ ಅವನಿಗೆ ಅಕಾಡಾಯಿತು. ಈ ಮನುಷ್ಯ ಕಿಮ್ಮತ್ತಿಲ್ಲ, ಈ ರೊಕ್ಕಿ ಕಿಮ್ಮತ್ತದ. ಅವರು ಮನುಷ್ಯ ನೋಡಿ ಇದು ಮಾಡಿಲ್ಲ, ರೊಕ್ಕಿ ನೋಡಿ ಮಾಡಿದ್ರು. ಅದಕ್ಕೆ ಅವನಿಗೆ ಮುಕ್ಕು ಮನುಷ್ಯ ಬೇಜಾರಾಯಿತು, ಅವನಿಗೆ ಸಿಕ್ಕಾಪಟ್ಟೆ ಮನಿ ಮನುಷ್ಯ ಬೇಜಾರಾಯಿತು. ಹಾಂ, ಅವನು ಅವ ಈಗ ಲ್ಯಾಪ್ನಲ್ಲಿ ಫುಲ್ ಇದು ಆಗ್ಬಿಟ್ಟವ, ಫುಲ್ ಎಂಜಾಯ್ ಆದ. ಹಾಂ, ತಿಳ್ಕೊಂಡ ತಿಳ್ಕೊಂಡ ಅಂತ ಖಾಲಿ ನಿಂದಿರದ ಒಂದು ಲೈಫ್ ಎಲ್ಲ ಚಲೋ ಆಯಿತು. ಒಂದು ಚೂ ದೂರ ಚಲೋ ಮಾಡ್ದೆ, ಒಂದು ಫುಲ್ ಎಂಜಾಯ್ ಆದ ಈಗ ಒಂದು ಲೈಫ್ ತಿಳ್ಕೊಂಡ. ಇಲ್ಲಿ ಈಗ ಲೈಫ್ ಹೆಂಗದ ಹೆಂಗಲ್ಲ, ಈ ಜಗತ್ತು ಹೆಂಗದ, ಮನೆಯವ್ರು ಹೆಂಗೆ, ಹೊರಗೆ ಹೆಂಗೆ, ಫ್ರೆಂಡ್ಶಿಪ್ಪ, ಹುಡುಗಿರು, ಸಮಾಜಕರು ಯಾರು ಹೆಂಗಾರ ಯಾರು ಹೆಂಗಿಲ್ಲ ಎಲ್ಲ ತಿಳ್ಕೊಂಡು ತಾ ಕಾಲ ಮೇಲೆ ನಿಂತ ತಾ ಕಾಲ ಮೇಲೆ ನಿಂತ. ಹಾಂ ಫ್ರೆಂಡ್ಸ್, ಕೇಳಿದ್ರಲ್ಲ ನನ್ನ ಸ್ಟೋರಿ? ಹಾಂ, ಇಷ್ಟಾಗಿನಿಂದ ಟ್ಯೂನ್ಗೆ ಹೇಳಿ ರಾಶಿಕರು ಹಂಡ್ರೆಡ್ ಪರ್ಸೆಂಟ್ ನೀವು ಹೇಳಿದ್ದು ನಿಜಾನಂತ. ಈಗ ಇದು ಹಿಂಗೆ ಅದ ರೀ ಎಲ್ಲ ಪ್ರಪಂಚ, ಎಲ್ಲ ಕಡೆ ಹಂಗೆ ಅದ ರೀ. ಈ ಪ್ರಪಂಚ ಹಂಗೆ ಅದ ರೀ. ಈ ರೊಕ್ಕಿದ್ದ ದುನಿಯಾದ ಯಾವಾಗಲೂ ಲೈಫ್ನಲ್ಲಿ ರೊಕ್ಕ ಇರಬೇಕು. ಹಾಂ ಫ್ರೆಂಡ್ಸ್, ಈ ಸ್ಟೋರಿ ನಿಮಗೆ ಅರ್ಥ ಆಗಿತ್ತಲ್ಲ? ಅರ್ಥ ಆಗಿದ್ರೆ ನಿಮಗೆ ಈ ಸ್ಟೋರಿ ನಾ ಹೇಳೋದು. ಅದಕ್ಕೆ ಹೇಳ್ತೀನಿ ಫ್ರೆಂಡ್ಸ್, ಯಾರು ಉಡಾರ್ ಕಪ್ಪಲೆ ತೆಗೆಬಲಿ ಹುಚ್ಚುತ್ತರ ಮಾಡಬಲಿ, ಯಾವಾಗೂ ಲೈಫ್ನಲ್ಲಿ ಮುಂದೆ ಬರ್ರಿ, ಚಂದ ಸಾಲಿ ಕರ್ರಿ, ಚಂದ ಹೆಸರು ತೊಗೊಂಬರ್ರಿ, ತಾಯಿ ತಂದೆ ಹೆಸರು ತೊಗೊಂಬರ್ರಿ, ಯಾವಾಗಲೂ ರೊಕ್ಕ ಗಳಿಸ್ರಿ. ನೀವು ಅನ್ಕೋತೀರಿ ರೊಕ್ಕಿನ ಮುಖ್ಯ, ಹೌದು ರೊಕ್ಕಿನ ಮುಖ್ಯ. ಅದಾಗ ಈ ಜಗತ್ತು ಹಂಗೆ ಅದ ರೀ. ಇದು ಇದು ಒಳ್ಳೆಯದು ಒಳ್ಳೆಯದು ದೇಶ ಇಲ್ಲ, ಅದು ಒಳ್ಳೆಯದು ಭೂಮಿ ಇಲ್ಲ, ಒಳ್ಳೆಯದು ದೇಶ ಇಲ್ಲ, ಒಳ್ಳೆಯದು ಭೂಮಿ ಇಲ್ಲ, ಒಳ್ಳೆಯದು ಜಗತ್ತಿಲ್ಲ. ಇದು ಇದು ಕಲಿಯುಗದ ಕಲಿಯುಗ ಕಲಿಯುಗ ಒಳಗೆ ರೊಕ್ಕ ಇರಬೇಕು, ರೊಕ್ಕಿದ್ದ ಜನ ನಂಬ್ತಾರೆ. ನಾನು ಇವಾಗ ಏನೂ ತಪ್ಪು ಮಾತಿರಲ್ಲ, ತಪ್ಪಿತ ನಿಮಗೆಲ್ಲ ಕಡೆ ನಮ್ಮ youtube ಚಾನಲ್ಗೆ, ನಮ್ಮ ಅಕ್ಕ ತಂಗಿ ಅಣ್ಣ ತಮ್ಮದವ್ರಿಗೆ ಎಲ್ಲ ನಮ್ಮ ಕುಟುಂಬದವ್ರಿಗೆ ಕ್ಷಮೆ ಕೇಳ್ತೀನಿ. ನನ್ನ ಕಡೆ ಏನು ಒಂದು ತಪ್ಪಿದೆ ಅಂತ ಸಾರಿ ಫ್ರೆಂಡ್ಸ್. ಹಾಂ, ನಾ ಏನೂ ತಪ್ಪು ಮಾತಾಡಿಲ್ಲ. ಈ ಜಗತ್ತು ಹಂಗೆ ಅದ ರೀ. ಇದು ಒಂದು ಕಲ್ಲುಗದ, ಕಲ್ಲು ಒಳಗೆ ರೊಕ್ಕಿದ ಲೈಫ್ ನಮ್ಮ ಕಡೆ ಅದ ರೀ. ಹಾಂ, ಇಷ್ಟೇ ನಾನು ಮಾತಾಡೋದು. ಬಕುದರತ್ ಈ ಈ ಬಗ್ಗೆ ವಿಡಿಯೋ ಮಾತಾಡ್ಕೊಂಡು ಇವಾಗ ಟೈಮ್ ಸಿಕ್ಕ ಈ ವಿಡಿಯೋ ಮಾತಾಡೀನಿ. ಹಾಂ ಫ್ರೆಂಡ್ಸ್, ಅದಕ್ಕೆ ಎಲ್ಲರೂ ನಮ್ಮ ಅಕ್ಕ ತಂಗಿ ಅಣ್ಣ ತಮ್ಮ ಎಷ್ಟು ನನ್ನ subscribe, ಎಷ್ಟು ನಮ್ಮ ಫ್ಯಾಮಿಲಿ, ನಾ ಏನು subscribe ಅನ್ಕೊಟ್ಟಿಲ್ಲ, ಸಾರಿ ಹೇಳ್ತೀನಿ, ತಪ್ಪಾಗ್ಯದ ನನಗೆ ಅನ್ನೋದು ಬಾಯಿ ಮಿಸ್ಟೇಕ್ ಎಲ್ಲರೂ ಸಾರಿ ಕೇಳ್ತೀನಿ. ಎಲ್ಲ ನಮ್ಮ ಫ್ಯಾಮಿಲಿ, ಎಲ್ಲ ನಮ್ಮ ಕುಟುಂಬ, ಅಕ್ಕ ತಂಗಿ ಎಲ್ಲರೂ ನಮ್ಮ ಕುಟುಂಬದವರಿಗೆ ಒಂದೊಂದು ಮಾತು ಹೇಳ್ತೀನಿ, ಯಾರಿಗೆ ಕೈ ಮಾಡಬೇಡಿ, ಯಾರ ಹತ್ತಿರ ಬಾಗಿಲಿಗೆ ಹೋಗಬೇಡಿ, ಯಾವ ಥರ ಹೆಸರ ಗಟ್ಟಿ ಆಗೋದು ಥರ ಮಾಡಬೇಡಿ. ಹಾಂ, ಸಾಧನೆ ಮಾಡಿ, ಚಂದ ಹೋರಿ, ಹೆಸ್ರು ತೊಂಬ್ರಿ. ನಿಮ್ಮ ತಾಯಿ ತಂದೆ ಆಶೀರ್ವಾದ ನಿಮ್ಮ ಮನೆ ಮೇಲೆ ಇರ್ತವ. ಇವಾಗ ತಾಯಿ ತಂದೆಗೆ ಶೋ ಮಾಡಿ, ಆ ದೇವ್ರು ನಿಮ್ಗೆ ಒಳ್ಳೇದು ಮಾಡ್ತಾನೆ. ಹಾಂ ಫ್ರೆಂಡ್ಸ್, ಯಾವಾಗಲೂ ಒಳ್ಳೆ ದಾರಿಗೆ ಹೋಗಿ ಒಳ್ಳೇದಾಗುತ್ತೆ, ಕೆಟ್ಟ ದಾರಿಗೆ ಹೋಗಬೇಡಿ. ಹಾಂ, ನಿಮಗೊಂದು ಮಾತು ಹೇಳ್ತೀನಿ, ಲ್ಯಾಬ್ನಲ್ಲಿ ಸಿಕ್ಕಾಪಟ್ಟೆ ಕೆಲಸ ಮಾಡಿ, ಸಿಕ್ಕಾಪಟ್ಟೆ ಹೋದ್ರಿ, ದೇವ್ರ ಹೋಗ್ತೀವಾಗ್ರಿ, ಚಂದ ನಿಮ್ಮ ತಾಯಿ ತಂದೆ ನೋಡಿ. ಹಾಂ ರೀ. ಹಾಂ ಫ್ರೆಂಡ್ಸ್, ಇಲ್ಲಿಗೆ ನಾನು ಮಾತು ನಿಲ್ಲಿಸ್ತೀನಿ. ಅದಕ್ಕೆ ಬಕ್ಕು ಬಿಸಿಲದ ನೋಡಿ, ಕಣ್ಣೀರು ಹಟ್ಟಿ ಬಿಡುತ್ತದ.
ನಾ ಹೆಂಗೆ ಮಾತಾಡ್ತೀನ ಹಂಗೆ ನನಗೆ ನೀರ ಸಿವಲತ್ತದ, ಬಾಯಿಗೆ ಒಣಗ್ಲತ್ತದ. ಅದಕ್ಕೆ ನಾನು ಇಲ್ಲಿಗೆ ಮುಗಿಸ್ತೀನಿ ಈ ವಿಡಿಯೋ ಫ್ರೆಂಡ್ಸ್. ಓಕೆ, ಮತ್ತು ನಿಮ್ಗೆ ಏನೇನು ಸ್ಟೋರಿ ಅದು ಇರುತ್ತೆ ನಿಮ್ಮ ಜೊತೆ ಹಂಚ್ಕೋತೀನಿ. ಫ್ರೆಂಡ್ಸ್, ಇಲ್ಲಿಗೆ ನಾನು ವಿಡಿಯೋ ಮುಗಿಸ್ತೀನಿ. ಓಕೆ ಫ್ರೆಂಡ್ಸ್, ಮತ್ತು ನಿಮ್ಗೆ ಈ ವಿಡಿಯೋನೇ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋನೇ. ಓಕೆ, ಈ ವಿಡಿಯೋ ಇಷ್ಟ ಒಂದು like ಕೊಡಿ, subscribe ಮಾಡಿ, ಕಮೆಂಟ್ ಮಾಡಿ. ಕಮೆಂಟ್ ಬರೆಯಿರಿ, ನನ್ನ ಮಾತು ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಅಂದ ಕಮೆಂಟ್ ಒಳಗಿರಿ. ಹಾಂ ಫ್ರೆಂಡ್ಸ್, ಮತ್ತು ನಿಮ್ಗೆ ಸಿಗ್ತೀನಿ. ಓಕೆ, ಹಾಂ, ಅದಕ್ಕೆ ಆದಷ್ಟು ನನ್ನ ಚಾನಲ್ subscribe ಮಾಡಿ, like ಕೊಡಿ. ಓಕೆ, ಮತ್ತು ನಿಮ್ಗೆ ವಿಡಿಯೋನ ಸಿಗ್ತೀನಿ. Love you.